ಮಿತ್ರರೇ, ಇಂದಿನ ಕತೆ ಸಾಮಾನ್ಯ ಕಥೆಯಲ್ಲ. ಕೇಳುತ್ತಿದ್ದಂತೆ ನಿಮ್ಮ ಬೆನ್ನೆಲುಬಿನಲ್ಲಿ ಅಥವಾ ನಿಮ್ಮ ಮೈಯಿನಲ್ಲಿ ನಡುಕ ಹುಟ್ಟಿದಂಥ ಅನುಭವವಾಗುತ್ತದೆ. ಕರ್ನಾಟಕದ ಒಂದು ಮರೆತ ಪಟ್ಟಣದಲ್ಲಿ ಶತಮಾನಗಳಷ್ಟು ಹಳೆಯದಾದ ಒಂದು ಅರಮನೆ ಇದೆ. ಅದನ್ನು ನೋಡಿದವರು ಹೇಳುತ್ತಾರೆ, ಅದರ ಗೋಡೆಗಳು ಮನುಷ್ಯರ ಪ್ರಾಣವನ್ನು ಹೀರಿಕೊಳ್ಳುತ್ತವೆ ಎಂದು. ಆ ಅರಮನೆ ಯಾರಿಗೆ ಸೇರಿತ್ತು ಗೊತ್ತೇ? ಇತಿಹಾಸ ಪುಸ್ತಕಗಳಲ್ಲೇ ಅಳಿಸಲ್ಪಟ್ಟ ಒಂದು ವಂಶಕ್ಕೆ. ಅರಮನೆಯ ಹೆಸರು ರಾಜವಂಶಿ ಮಹಲ್ ಎಂದು. ಒಮ್ಮೆ ಇಲ್ಲಿ ಬಲಶಾಲಿ ವಂಶ ವಾಸಿಸುತ್ತಿತ್ತು. ಆದರೆ ಒಂದು ದಿನದಿಂದ ಎಲ್ಲ ದಾಖಲೆಗಳು ಅಳಿದು ಹೋಯಿತು. ಪುಸ್ತಕಗಳಲ್ಲಿ, ಶಾಸನಗಳಲ್ಲಿ, ಕಲ್ಲಿನ ಬರಹಗಳಲ್ಲಿ ಕೂಡ ಆ ವಂಶದ ಹೆಸರು ಕಾಣಿಸಲಿಲ್ಲ. ಜನರು ಹೇಳುತ್ತಾರೆ, ಅದು ಶಾಪಿತ ವಂಶ. ಆ ವಂಶದ ರಹಸ್ಯ ತಿಳಿಯಲು ಬಂದ ಇತಿಹಾಸಕಾರರು, ಸಂಶೋಧಕರು ಯಾರೂ ಬದುಕಿ ಹಿಂದಿರುಗಿಲ್ಲ. ಆದರೆ ಒಬ್ಬ ಯುವಕನಿಗೆ ಆ ಅರಮನೆಯ ಕರೆಯು ತಪ್ಪಿಸಲಿಲ್ಲ. ಅವನೇ ಅರ್ಜುನ, ಯುವ ಇತಿಹಾಸಕಾರ. ಅರ್ಜುನ ಹೇಳುತ್ತಾನೆ, ಇಷ್ಟು ವರ್ಷಗಳಿಂದ ನನ್ನ ತಾತಂದಿರು ಒಂದು ರಹಸ್ಯವನ್ನು ಹೇಳುತ್ತಿದ್ದರು, ನಮ್ಮ ರಕ್ತದಲ್ಲಿ ಆ ರಾಜವಂಶದ ಗುರುತು ಇದೆ ಎಂದು. ಇಂದು ನಾನು ಅದನ್ನು ತಿಳಿಯಲೇಬೇಕು ಎಂದು ಅದೇ ಅರಮನೆಗೆ ಬಂದಿದ್ದಾನೆ. ಅವನು ಮಳೆ ಸುರಿಯುತ್ತಿದ್ದ ರಾತ್ರಿಯ ದಿನದಂದು ಅರಮನೆಗೆ ಕಾಲಿಟ್ಟ. ತಕ್ಷಣವೇ ಬಾಗಿಲು ತಾನ ತಾನೇ ಡಮ್ ಎಂಬ ಶಬ್ದದೊಂದಿಗೆ ಮುಚ್ಚಿಹೋಯಿತು. ಗೋಡೆಗಳಿಂದ ಕುಸುಕುಸು ಶಬ್ದಗಳು ಸ್ವಾಗತ ಸ್ವಾಗತ ಎಂದು ಕರೆಯಿತು. ಅರ್ಜುನ ಬೆಚ್ಚಿಬಿದ್ದ. ಅವನು ಹೋದಂತೆ ದೀಪಗಳು ನಡುಗುತ್ತಿದ್ದವು, ಬಾಗಿಲುಗಳು ಸ್ವಯಂ ತೆರೆದುಕೊಳ್ಳುತ್ತವೆ. ಅರಮನೆ ಜೀವಂತವಾಗಿರುವಂತೆ ಕಾಣುತ್ತಿದೆ ಅವನಿಗೆ. ಅವನು ಗೋಡೆಗಳ ಚಿತ್ರಣಗಳನ್ನು ನೋಡಿದ. ಮೊದಲಿಗೆ ಸಾಮಾನ್ಯವಾಗಿ ಕಂಡವು. ಆದರೆ ಕಣ್ಣು ಮಿಟುಕಿಸಿದಾಗ ಚಿತ್ರ ಬದಲಾಗುತ್ತಿತ್ತು. ಮೊದಲಿಗೆ ರಾಜನ ಚಿತ್ರ, ನಂತರ ರಕ್ತದಲ್ಲಿ ಮುಳುಗಿದ ಚಿತ್ರ, ಯೋಧ, ಇನ್ನೊಮ್ಮೆ ಒಂದು ಆ ಮಹಿಳೆ ಅಳುತ್ತಿರುವುದು. ಇದು ಹೇಗೆ ಸಾಧ್ಯ, ಚಿತ್ರಗಳು ಬದಲಾಗುತ್ತಿವೆಯಲ್ಲ ಎಂದುಕೊಂಡ ಅರ್ಜುನ. ಪ್ರತಿ ದಾರಿಯಲ್ಲೂ ವಿಚಿತ್ರ ಚಿಹ್ನೆಗಳು, ರಕ್ತದ ಗುರುತುಗಳು, ಯಜ್ಞದ ವೃತ್ತಾಕೃತಿಗಳು ಗೋಚರಿಸುತ್ತಾ ಹೋದವು. ಪ್ರತಿಯೊಂದು ಆಳವಾದ ಕತ್ತಲೆ ಕಥೆಯನ್ನು ಹೇಳುವಂತೆ ತೋರುತ್ತಿತ್ತು. ಒಂದು ರಹಸ್ಯ ಕೊಠಡಿಯಲ್ಲಿ ಅವನು ಹಳೆಯ ಲೋಹದ ಪೆಟ್ಟಿಗೆ ಕಂಡು ಅದನ್ನು ತೆರೆದು ನೋಡಿದ. ಅದರಲ್ಲಿ ಒಂದು ಡೈರಿ ಇತ್ತು. ಅವನು ಅದನ್ನು ಓದಲು ಪ್ರಾರಂಭಿಸಿದ. ಡೈರಿಯ ಬರಹ ಹೀಗೆ ಇತ್ತು. ನೂರಾರು ವರ್ಷಗಳ ಬಳಿಕ ಒಬ್ಬ ಯುವಕ ಇತಿಹಾಸಕಾರ ಈ ಅರಮನೆಯಲ್ಲಿ ಕಾಲಿಡುವನು. ಅವನೇ ನಮ್ಮ ಶಾಪ ಮುರಿಯುವವನು. ಆದರೆ ಅವನು ನಮ್ಮ ರಕ್ತದವನಾಗಿರಬೇಕು, ಇಲ್ಲವಾದರೆ ಅರಮನೆ ಅವನನ್ನು ನುಂಗಿಬಿಡುತ್ತದೆ. ಈ ರೀತಿ ಅಡಿಬರಹ ಇತ್ತು ಡೈರಿಯಲ್ಲಿ.
ಅರ್ಜುನನ ಕೈ ನಡುಗಿಹೋಯಿತು. ಅವನು ಕೊನೆಯ ಪುಟ ತೆರೆಯುತ್ತಿದ್ದಂತೆ ಅದರಲ್ಲಿ ಅವನ ಹೆಸರೇ, ಅಂದರೆ ಅರ್ಜುನ ಎಂದು ಬರೆದಿತ್ತು. ಅವನು ನಡುಗಿಹೋದನು. ಇದು ಹೇಗೆ ಸಾಧ್ಯ? ಈ ಡೈರಿ ಶತಮಾನಗಳ ಹಿಂದಿನದು ಎಂದು ಅಂದುಕೊಂಡನು. ಅವನು ಅರಮನೆಯ ತಳಮಾಳಿಗೆಗೆ ಇಳಿದು ಹೋಗುತ್ತಾನೆ. ಅಲ್ಲಿ ಪೀಠಿಕೆಯ ಮೇಲೆ ಒಣಗಿದ ರಕ್ತದ ಗುರುತುಗಳ ನಡುವೆ ಒಂದು ವಂಶವೃಕ್ಷ ಇತ್ತು. ಅವನು ಹತ್ತಿರ ಹೋದಾಗ ತನ್ನ ಪೂರ್ವಜರ ಹೆಸರಿನೊಂದಿಗೆ ಸ್ವಂತ ಕುಟುಂಬದ ಹೆಸರು ಕಂಡು ಬೆಚ್ಚಿಬಿದ್ದನು. ಇದರಿಂದ ಅರ್ಥ ನಾನು ನಾನು ಈ ವಂಶದ ಕೊನೆ ಜೀವಂತ ವಂಶಜನ ಎಂದು ಅರ್ಜುನ ಬೆಚ್ಚಿಬಿದ್ದನು. ಹಠಾತ್ ಗೋಡೆಗಳು ನಡುಗಿದವು. ಮೇಲಿನಿಂದ ರಕ್ತದ ಹನಿಗಳು ಸುರಿಯುತ್ತಿದ್ದವು. ಬಾಗಿಲುಗಳು ಮುಚ್ಚಿಕೊಂಡವು. ಅರಮನೆ ತನ್ನ ಶಾಪದ ಉತ್ತರಾಧಿಕಾರಿಯನ್ನು ಕಂಡಂತೆ ಕಾಣು. ಕುಸುಕುಸು ಶಬ್ದ, ನೀನು ತಪ್ಪಿಸಿಕೊಳ್ಳಲಾರೆ, ನೀನೇ ನಮ್ಮ ಕೊಂಡಿ ಎಂಬ ಶಬ್ದ ಅವನಿಗೆ ಕೇಳುತ್ತಿತ್ತು. ಅಂದರೆ ಅರ್ಜುನನಿಗೆ ಈ ಶಬ್ದ ಕೇಳುತ್ತಿತ್ತು. ಅರ್ಜುನ ಅರಿಯುತ್ತಾನೆ, ಅವನ ಜೀವನ ಸಾಮಾನ್ಯವಲ್ಲ. ಅವನು ಹುಡುಕುತ್ತಿದ್ದ ಇತಿಹಾಸ ಆತನೇ ಆ ಇತಿಹಾಸದ ಭಾಗವಾಗಿದ್ದನು. ಮಿತ್ರರೇ, ಈ ಕತೆ ಕಲ್ಪನೆಯಾದರೂ ಇಂತಹ ಮರೆತುಹೋದ ಅರಮನೆಗಳು, ಅಳಿಸಲ್ಪಟ್ಟ ವಂಶಗಳು ನಿಜವಾಗಿಯೂ ಇವೆ. ಮುಂದೆ ನೀವು ಹಳೆಯ ಅವಶೇಷಗಳ ಬಳಿ ಹೋದಾಗ ಗೋಡೆಗಳು ಮಾತಾಡಿದಂಥ ಅನುಭವವಾಯಿತೆಂದರೆ ಅದು ನಿಮ್ಮ ಕಥೆಯೇ ಆಗಿರಬಹುದು.